ಎಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ನಾವು ಜನರಲ್ ಇಂಗ್ಲಿಷ್ ಸೆಕ್ಷನ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಈಗ ನಡೆಯುವ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್, ನೀವು SSC ಆದರೂ ತಗೊಳ್ಳಿ, ಬ್ಯಾಂಕಿಂಗ್ ಆದರೂ ತಗೊಳ್ಳಿ, PDO ಆದರೂ ತಗೊಳ್ಳಿ, ಓಕೆ, ಅಥವಾ KPSC Group C, Village Administrative Officer, ಬೇಕಾದಂಥ ಎಕ್ಸಾಮ್ಸ್ಗಳನ್ನ ತಗೊಳ್ಳಿ. ಸೊ ಪ್ರತಿ ಎಕ್ಸಾಮ್ಸಲ್ಲೂ ಆ ಇಂಗ್ಲಿಷ್ ಸೆಕ್ಷನ್ ಕಂಪಲ್ಸರಿ ಇದೆ. SSC ತಗೊಳ್ಳಿ, ಬ್ಯಾಂಕ್ ತಗೊಳ್ಳಿ, ಓಕೆ, ನೀವು PDO exam ತಗೊಳ್ಳಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಅಂತ ತಗೊಳ್ಳಿ, ಅಥವಾ KPSC Group C ತಗೊಳ್ಳಿ. ಓಕೆ, ಸೊ ಪ್ರತಿ ಎಕ್ಸಾಮ್ಸಲ್ಲೂ ಏನಿದೆ, ಇಂಗ್ಲಿಷ್ ಒಂದು ಸೆಕ್ಷನ್ ಇದ್ದೇ ಇದೆ. ಸೊ ಇಂಗ್ಲಿಷ್ ಸೆಕ್ಷನ್ ಅಲ್ಲಿ ತುಂಬಾ ಕಾಂಪ್ಲಿಕೇಟ್ ಅಂತ ಅನ್ಕೊಂಡಿದ್ದಾರೆ. Okay, but English section complicate ಏನಿಲ್ಲ. ಇಂಗ್ಲಿಷ್ ಲ್ಯಾಂಗ್ವೇಜ್ ಕಾಂಪ್ಲಿಕೇಟ್ ಇರ್ಬೋದು, ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳಿರುವಂತ ಇಂಗ್ಲಿಷ್ ಏನಿದೆಯಲ್ಲ ಅದು ಲಿಮಿಟೆಡ್ ಇದೆ, ಆಯ್ತಾ? ಯಾವುದೇ ಎಕ್ಸಾಮ್ ತಗೊಳ್ಳಿ ನೀವು ಇಂಗ್ಲಿಷ್, ಈ ಮೂರೇ ಮೂರು ಪಾರ್ಟ್ಸ್ ಬರುತ್ತೆ. ಒಂದು ಗ್ರಾಮರು, ಇನ್ನೊಂದು ವೊಕ್ಯಾಬ್ಲರಿ, ಇನ್ನೊಂದು RC. Okay, grammar ಅಂದ್ರೆ ಇದೆಲ್ಲ tense, verb, pronoun, parts of speech ಅವೆಲ್ಲ ಕಲಿಬೇಕು. ಓಕೆ, ಬಟ್ ನಾನು ಏನ್ ಮಾಡಿದ್ದೀನಿ ಅಂದ್ರೆ ಈ ಎಂಟೈರ್ ಗ್ರಾಮರ್ ಅನ್ನ 100 ರೂಲ್ಸ್ ಮಾಡಿಬಿಟ್ಟಿದ್ದೀನಿ. ನೀವು ಈ 100 ರೂಲ್ಸ್ ಓದ್ಬಿಟ್ರೆ ನೀವು ಎಲ್ಲಾ parts of speech, types of verb, types of noun, types of pronoun ಪ್ರತಿಯೊಂದು ಓದುವಂತ ಅವಶ್ಯಕತೆ ಇಲ್ಲ. ನಾನು ಎಂಟೈರ್ ಗ್ರಾಮರ್ ಅನ್ನ ಏನ್ ಮಾಡಿದೀನಿ, ಈ 100 ರೂಲ್ಸ್ ಅಲ್ಲಿ ಕವರ್ ಮಾಡಿದೀನಿ. ರೂಲ್ 1, ರೂಲ್ 2, ರೂಲ್ 3 ಅಂತ ಹೇಳಿ. ನೀವೇನಾದ್ರೂ ಈ 100 ರೂಲ್ಸ್ ನ ಓದ್ಕೊಂಡ್ಬಿಟ್ರೆ ನೀವು 10 ಮಾರ್ಕ್ಸ್ ಇಲ್ಲಿ ಔಟ್ ಆಫ್ ಔಟ್ ತಗೋಬಹುದು. ಅದೇ ರೀತಿ ನೆಕ್ಸ್ಟ್ ಪಾರ್ಟ್ ಯಾವ್ದಿದೆ? ನೆಕ್ಸ್ಟ್ ಪಾರ್ಟ್ ವೊಕ್ಯಾಬ್ಯುಲರಿ ಇದೆ. ಸೊ ವೊಕ್ಯಾಬ್ಯುಲರಿ ನಾನು ನಿಮಗೆ 1000 ಇಂಪಾರ್ಟೆಂಟ್ ವರ್ಡ್ಸ್ ಅನ್ನ ಹೇಳ್ಕೊಡ್ತೀನಿ. 1000 ಇಂಪಾರ್ಟೆಂಟ್ ವರ್ಡ್ಸ್ ಅಂದ್ರೆ antonyms, synonyms, important spellings, one word substitutions, idioms, phrases, proverbs, okay, root words, suffix, prefix ಅಂತ ನಿಮ್ಗೆ ಟೋಟಲ್ ಆಗಿ ನಿಮ್ಗೆ 1000 ವರ್ಡ್ಸ್ ಹೇಳ್ಕೊಡ್ತೀನಿ. ಸೊ ಇದನ್ನ ನೀವು 1000 ವರ್ಡ್ಸ್ ಏನಾದ್ರು ಕಲ್ತ್ರೆ ನಿಮಗೆ ಇಲ್ಲಿ 10 ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಓಕೆ, ನೆಕ್ಸ್ಟ್ ಪಾರ್ಟ್ ಯಾವ್ದಂದ್ರೆ ನೆಕ್ಸ್ಟ್ ಪಾರ್ಟ್ RC. RC ಅಂದ್ರೇನು? ರೀಡಿಂಗ್ ಅಂಡ್ ಕಾಂಪ್ರಿಹೆನ್ಷನ್. ಅಂದ್ರೆ ಅವರೊಂದು ಪ್ಯಾಸೇಜ್ ಕೊಡ್ತಾರೆ, ಸ್ಟೋರಿ ಟೈಪ್ ಕೊಟ್ಟು ನಿಮಗೆ ಕೆಳಗಡೆ ಕ್ವಶನ್ಸ್ ಕೇಳ್ತಾರೆ. ಸೊ RC ಅಲ್ಲಿ ನಿಮಗೆ ಪ್ಯಾಸೇಜ್ ಬರುತ್ತೆ. ಆಮೇಲೆ ಪ್ಯಾಸೇಜ್ ಇಲ್ಲ ಅಂದ್ರೆ ಒಂದೊಂದ್ ಸರ್ತಿ ಏನ್ ಕೊಟ್ಟಿರ್ತಾರೆ, ಒಂದೊಂದ್ ಸರ್ತಿ ಕ್ಲೋಸ್ ಟೆಸ್ಟ್ ಕೊಟ್ಟಿರ್ತಾರೆ, ಇಲ್ಲ ಅಂದ್ರೆ ಜಂಬಲ್ಡ್ ಸೆಂಟೆನ್ಸ್ ಕೊಟ್ಟಿರ್ತಾರೆ. ಸೊ ಜಂಬಲ್ಡ್ ಸೆಂಟೆನ್ಸ್ ಅಂದ್ರೆ ಏನು, ಕ್ಲೋಸ್ ಟೆಸ್ಟ್ ಅಂದ್ರೆ ಏನು ಅನ್ನೋದನ್ನ ನಾವು ಆಮೇಲೆ ಬೇರೆ ವಿಡಿಯೋ ಡಿಸ್ಕಸ್ ಮಾಡೋಣ. ವೊಕ್ಯಾಬ್ಯುಲರಿ ಬಗ್ಗೆನೂ ನಾವು ಬೇರೆ ವಿಡಿಯೋ ಡಿಸ್ಕಸ್ ಮಾಡೋಣ. ಸೊ ಈ ಒಂದು 100 ರೂಲ್ಸ್ ಯಾವುದಕ್ಕೆ ಸೀಮಿತವಾಗಿದೆ? ಈ 100 ರೂಲ್ಸ್ ಗ್ರಾಮರ್ಗೆ ಸೀಮಿತವಾಗಿದೆ. ಸೊ ನೀವು ಜಸ್ಟ್ ಸಮರಿ ಒಂದೇ ನಿಮಿಷದಲ್ಲಿ ಹೇಳ್ತೀನಿ ನೋಡಿ. ಇಂಗ್ಲಿಷ್ ಕಾಂಪಿಟೇಟಿವ್ ಇಂಗ್ಲಿಷ್ ಅಂದ್ರೆ ಗ್ರಾಮರ್, ವೊಕ್ಯಾಬ್ಯುಲರಿ, RC ಇಷ್ಟೇ ಬರೋದು.
ಗ್ರಾಮರ್ ಅಂದ್ರೆ 100 ರೂಲ್ಸ್, ವೊಕ್ಯಾಬ್ಯುಲರಿ ಅಂದ್ರೆ 1000 ರೂಲ್ಸ್, 1000 ವರ್ಡ್ಸ್, RC ಅಂದ್ರೆ ಪ್ಯಾಸೇಜ್, ಕ್ಲೋಸ್ ಟೆಸ್ಟ್, ಜಂಬಲ್ಡ್ ಸೆಂಟೆನ್ಸ್, ಇಷ್ಟೇ. ಓಕೆ, ಸೊ ಈ 100 ರೂಲ್ಸ್ ಅಲ್ಲಿ ಇವತ್ತು ನಾನು ನಿಮಗೆ ಒನ್ ಬೈ ಒನ್ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ರೂಲ್ ಅನ್ನ ನಾವು ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಈ ಇಂಗ್ಲಿಷ್ ಗ್ರಾಮರ್ ರೂಲ್ಸ್ ನ ನಾನು ನಿಮಗೆ ಕನ್ನಡದಿಂದ ನಾನು ಹೇಳ್ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಸೊ ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಒಂದು 60 to 70% rules ಏನಿದೆಲ್ಲ, ರೂಲ್ಸ್ ಸೇಮ್ ಇದೆ ರೀ. ಒಂದು 30 to 40% English grammar ಏನಿದೆ ಕನ್ನಡ ತರ ಇಲ್ಲ. ಓಕೆ, ಅದು ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಓಕೆ, ಸೊ ನಾವು ಮಾತನಾಡುವ ಭಾಷೆ ಕನ್ನಡ. ಸೊ ಇದು ಕನ್ನಡ ಭಾಷೆ ಒಂದು ಗ್ರಾಮರ್ ಹೆಂಗೆ ಡೆವಲಪ್ ಆಗಿದೆ ಅಂದ್ರೆ ಇಲ್ಲಿ ಜನರ ಸಂಸ್ಕೃತಿಯ ಪ್ರಕಾರ ಡೆವಲಪ್ ಆಗಿದೆ. ಅದೇ ರೀತಿ ಇಂಗ್ಲಿಷ್ ಅನ್ನೋ ಭಾಷೆ ಎಲ್ಲಿಂದ ಬಂದಿದೆ ಇದು? ಓಕೆ, ಇಂಗ್ಲಿಷ್ ಅನ್ನೋ ಭಾಷೆ ಎಲ್ಲಿಂದ ಬಂದಿದೆ? ನಾವು ಯೂಸ್ ಮಾಡುವಂತ ಇಂಗ್ಲಿಷ್ ಎಲ್ಲಿಂದ ಬಂದಿದೆ? ಇದು ಬ್ರಿಟಿಷ್ ಇಂದ ಬಂದಿದೆಯಾ ಅಥವಾ ಅಮೇರಿಕನ್ ಅವರಿಂದ ಬಂದಿದೆಯಾ? ಜಸ್ಟ್ ಕಮೆಂಟ್ ಮಾಡಿ ನೋಡೋಣ. ಬ್ರಿಟಿಷ್ ಇಂಗ್ಲಿಷಾ ಅಥವಾ ಅಮೇರಿಕನ್ ಇಂಗ್ಲಿಷಾ? ನಾವು ಯೂಸ್ ಮಾಡುವಂತ English British English. So British ಅಂದ್ರೆ ಯಾವ ದೇಶದಿಂದ ಬಂದಿದ್ರು ಅವರು? ಅವರು ಇಂಗ್ಲೆಂಡ್ ದೇಶದಿಂದ ಬಂದಿದ್ರು. ನೋಡ್ರಿ, ಇಂಗ್ಲೆಂಡ್ ಅಂತ ಅವ್ರ ಹೆಸರಲ್ಲೇ ಇದೆ. ENG ಅಂದ್ರೆ ಇಂಗ್ಲಿಷ್, ENG ಅಂದ್ರೆ ಏನು? ಇಂಗ್ಲಿಷ್. ಲ್ಯಾಂಡ್ ಅಂದ್ರೆ ಏನು? ಲ್ಯಾಂಡ್ ಅಂದ್ರೆ ನಾಡು. ಲ್ಯಾಂಡ್ ಅಂದ್ರೆ ಏನು? ಲ್ಯಾಂಡ್ ಅಂದ್ರೆ ನಾಡು. ಇಂಗ್ಲೆಂಡ್ ಅಂದ್ರೆ ಅರ್ಥ ಏನು? ಇಂಗ್ಲಿಷ್ ಭಾಷೆ ಮಾತನಾಡುವ ಜನರು ಇರುವ ನಾಡು ಇಂಗ್ಲೆಂಡ್. ಸೊ ಮೇನ್ ಇಂಗ್ಲಿಷ್ ಜಗತ್ತಲ್ಲಿ ಹುಟ್ಟಿದ್ದೇ ಇಂಗ್ಲೆಂಡ್ ಅಲ್ಲಿ. ಅದನ್ನ ಸ್ವಲ್ಪ ಚೇಂಜಸ್ ಮಾಡಿ ಅಮೆರಿಕನ್ ಅವರು ಯೂಸ್ ಮಾಡ್ಕೋತಿದ್ದಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ನಾವು ಯಾವ ಚೇಂಜಸ್ ಮಾಡ್ಕೊಂಡಿಲ್ಲ, ನಾವು ಒರಿಜಿನಲ್ ಇಂಗ್ಲಿಷ್ ಅನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಓಕೆ, ಸೊ ಈ ಇಂಗ್ಲಿಷ್ ಲ್ಯಾಂಗ್ವೇಜ್ ಗ್ರಾಮರ್ ಹೆಂಗ್ ಡೆವಲಪ್ ಆಗಿದೆ ಅಂದ್ರೆ ಅಲ್ಲಿ ಇರುವ ಆ ಜನರ ಸಂಸ್ಕೃತಿ ಪ್ರಕಾರ ಡೆವಲಪ್ ಆಗಿದೆ. ಆಬ್ವಿಯಸ್ಲಿ ನಮ್ಮ ಸಂಸ್ಕೃತಿ ಅಥವಾ ಇಂಗ್ಲೆಂಡ್ ಅಲ್ಲಿರೋ ಸಂಸ್ಕೃತಿ ಸ್ವಲ್ಪ ಚೇಂಜ್ ಇದೆ. ಸೊ ಅದೇ ರೀತಿನೂ ಗ್ರಾಮರ್ ಏನಿರುತ್ತೆ ಸ್ವಲ್ಪ ಚೇಂಜ್ ಇರುತ್ತೆ. ಬಟ್ 60 to 70% same ಇದೆ. ಫಸ್ಟ್ ನಾವು ಸೇಮ್ ಇರೋದನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಫಸ್ಟ್ ನೋಡಿ ಇಲ್ಲಿ ನೀವೇ ಒಂದು ಕ್ವಶನ್ ಕೊಡ್ತೀನಿ ನಿಮ್ಗೆ. ಈಗ ರಾಮನು ಬಂದನು ಅನ್ಬೇಕಾ, ಬಂದರು ಅನ್ಬೇಕಾ? ನೀವು ಹೇಳಿ, ಕನ್ನಡದಲ್ಲಿ ಹೇಳಿ. ನೀವು ಕನ್ನಡದಲ್ಲಿ ಯಾವ ತರ ಹೇಳ್ತೀರಿ? ಯಾವ್ದು ಕರೆಕ್ಟು? ರಾಮನು ಬಂದನು ಕರೆಕ್ಟಾ ಅಥವಾ ರಾಮನು ಬಂದರು ಕರೆಕ್ಟಾ? ಎಸ್, ನೀವೇ ಹೇಳ್ತೀರಿ ಕನ್ನಡದಲ್ಲಿ. ಸೊ ರಾಮನು ಬಂದನು ಅಂತ ಹೇಳ್ಬೇಕು, ಬಂದರು ಅಂತ ಹೇಳಂಗಿಲ್ಲ. ಯಾಕೆ? ಯಾಕಂದ್ರೆ ಇದು ಏಕವಚನ ಇದೆ. ಏಕವಚನ ಇದ್ರೆ ಇದು ಏನಿರ್ಬೇಕು? ಇದು ಏಕವಚನ ಇರ್ಬೇಕು. ಎಸ್, ಇನ್ನೊಂದು ಕ್ವಶನ್, ಹುಡುಗರು ಏನ್ ಹೇಳ್ತೀರಿ ಹೇಳಿ? ಹುಡುಗರು ಬಂದನು ಅಂತ ಹೇಳ್ತಿರೋ ಅಥವಾ ಹುಡುಗರು ಬಂದರು ಅಂತ ಹೇಳ್ತಿರೋ? S, simple question. ಹುಡುಗರು ಅಂದ್ರೆ ಬಹುವಚನ ಐತಿ, ಬಹುವಚನ ಅಂದ್ರೆ ಬಂದರು ಅಂತ ಹೇಳ್ಬೇಕು. ಓಕೆ, ಸೊ ಇಂಪಾರ್ಟೆಂಟ್ ರೂಲ್ ಏನಪ್ಪಾ ಅಂದ್ರ ರಾಮನು ಅಂದ್ರೆ ಆಕ್ಚುಲಿ ಇದು ಕರ್ತೃ. ರಾಮನು ಅಂದ್ರೆ ಏನಿದು? ಕರ್ತೃ. ಸೊ ಕರ್ತೃ ಅನ್ನೋದು ಇಲ್ಲಿ ಏಕವಚನದಲ್ಲಿದೆ. ಕರ್ತೃ ಏಕವಚನದಲ್ಲಿ ಇರೋದ್ರಿಂದ ಇಲ್ಲಿ ನಿಮಗೆ ಇದು ಕ್ರಿಯಾಪದ, ಇದು ಕ್ರಿಯಾಪದ. ಕರ್ತೃ ಏಕವಚನದಲ್ಲಿದ್ದಾಗ ಕ್ರಿಯಾಪದನು ಏನಿರಬೇಕು? ಕ್ರಿಯಾಪದ ಏಕವಚನದಲ್ಲೇ ಇರಬೇಕು. ಓಕೆ, ಸೊ ಇಲ್ಲಿ ಕರ್ತೃ ಏನಿದೆ? ಇಲ್ಲಿ ಕರ್ತೃ ಬಹುವಚನದಲ್ಲಿದೆ. ಕರ್ತೃ ಬಹುವಚನ ಇದ್ದಾಗ ಕ್ರಿಯಾಪದನು ಏನಿರಬೇಕು? ಕ್ರಿಯಾಪದನು ಸಹ ಬಹುವಚನದಲ್ಲೇ ಇರಬೇಕು. ಇದು ಓಕೆ, ಇದು ಕನ್ನಡ ಆಯ್ತು. ಓಕೆ, ಬಟ್ ನಾವು ಇಲ್ಲಿ ಕನ್ನಡ ಕಲಿಯಕ್ ಬಂದಿಲ್ಲ. ಓಕೆ, ನಾವು ಎದಕ್ ಬಂದಿದ್ದೀವಿ? ನಾವು ಇಂಗ್ಲಿಷ್ನ ತಿಳ್ಕೊಳಕ್ ಬಂದಿದ್ದೀವಿ. ಸೊ ಇಂಗ್ಲಿಷಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ಫಸ್ಟ್ ನೋಡಿ, ಕನ್ನಡದಲ್ಲಿ ಕರ್ತೃ ಅನ್ನೋದಕ್ಕೆ ಇಂಗ್ಲಿಷಲ್ಲಿ ಏನಂತಾರೆ? ಸಬ್ಜೆಕ್ಟ್ ಅಂತಾರೆ. ನಾನು ಇನ್ ಮುಂದೆ ನಿಮಗೆ ಸಬ್ಜೆಕ್ಟ್ ಅನ್ನೋ ವರ್ಡ್ ಅನ್ನ ಪದೇ ಪದೇ ಹೇಳ್ತಾ ಇರ್ತೀನಿ. ಸೊ ಸಬ್ಜೆಕ್ಟ್ ಅಂದ್ರೇನೆ ಅದು ಕರ್ತೃ. ಅದೇ ರೀತಿ ಕ್ರಿಯಾಪದ ಅಂತ ವರ್ಡ್ ಯೂಸ್ ಮಾಡಲ್ಲ. ಸೊ ಕ್ರಿಯಾಪದ ಅನ್ನೋ ವರ್ಡ್ಗೆ ನಾನು ಏನಂತ ಯೂಸ್ ಮಾಡ್ತಿರ್ತೀನಿ ನಿಮಗೆ? ನಾನು ವರ್ಬ್ ಅಂತ ಯೂಸ್ ಮಾಡ್ತಿರ್ತೀನಿ. ಸೊ ಇನ್ ಮುಂದೆ ನಾನು ಏಕವಚನ ಅಂತ ಹೇಳಂಗಿಲ್ಲ. ಸೊ ಏಕವಚನ ಅನ್ನೋ ಪ್ಲೇಸ್ ಅಲ್ಲಿ ನಾನು ನಿಮಗೆ ಏನ್ ಹೇಳ್ತೀನಿ? ನಾನು ನಿಮಗೆ ಸಿಂಗುಲರ್ ಅಂತ ವರ್ಡ್ ಅನ್ನ ಯೂಸ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಬಹುವಚನ ಅಂತ ವರ್ಡ್ ನಾನು ಯೂಸ್ ಮಾಡಂಗಿಲ್ಲ. ಬಹುವಚನ ಅನ್ನೋ ಪ್ಲೇಸ್ ಅಲ್ಲಿ ನಾನು ನಿಮ್ಗೆ ಏನಂತ ಯೂಸ್ ಮಾಡ್ತೀನಿ? ನಾನು ನಿಮ್ಗೆ ಪ್ಲೂರಲ್ ಅಂತ ಹೇಳ್ತೀನಿ. ನೀವು ಕನ್ನಡದಲ್ಲಿ ಹೇಳೋದಾದ್ರೆ ಯಾವ ರೀತಿ ಹೇಳ್ಬೇಕಪ್ಪ ಅಂತಂದ್ರೆ, ಓಕೆ ನೋಡಿ, ರೂಲ್ ಏನಿದೆ ಕನ್ನಡದಲ್ಲಿ ಯಾವ ರೀತಿ ಹೇಳ್ಬೇಕಂದ್ರೆ, ಕರ್ತೃ ಏಕವಚನದಲ್ಲಿದ್ದರೆ ಕ್ರಿಯಾಪದ ಏಕವಚನದಲ್ಲಿರಬೇಕು. ಕರ್ತೃ ಬಹುವಚನದಲ್ಲಿದ್ದರೆ ಕ್ರಿಯಾಪದ ಏನಿರಬೇಕು? ಕ್ರಿಯಾಪದ ಬಹುವಚನದಲ್ಲಿರಬೇಕು. ಇದು ಕನ್ನಡ ಆಯ್ತು. ಎಸ್, ಇವಾಗ ಇಂಗ್ಲಿಷಲ್ಲಿ ಹೇಳಿ ನೋಡೋಣ ಇದೆ. ಎಸ್, ಇಂಗ್ಲಿಷಲ್ಲಿ ಟ್ರೈ ಮಾಡಿ. ಸಬ್ಜೆಕ್ಟ್ ಸಿಂಗುಲರ್ ಇದ್ರೆ ವರ್ಬು ಏನಿರ್ಬೇಕು? ವರ್ಬು ಸಿಂಗುಲರ್ ಆಗಿರ್ಬೇಕು. ಸಬ್ಜೆಕ್ಟ್ ಪ್ಲೂರಲ್ ಇದ್ರೆ ವರ್ಬು ಏನಿರ್ಬೇಕು? ವರ್ಬು ಪ್ಲೂರಲ್ ಅಲ್ಲಿ ಇರಬೇಕು. ಇದೇ ಇಂಗ್ಲಿಷು. ಓಕೆ, ಸೊ ಇಲ್ಲಿ ನೋಡಿ ಈಗ. ಸೊ ಇಲ್ಲಿ ಕ್ರಿಯೇಟಿವ್ ಅಕಾಡೆಮಿಗೆ ನಿಮ್ಗೆಲ್ಲ welcome. So ಇಲ್ಲಿ ಪ್ರತಿ ಮಂತ್ 5th ಮತ್ತು 25th batches start ಆಗ್ತಾ ಇರುತ್ತೆ. ಸೊ ಕೆಳಗಡೆ ಎಲ್ಲ ನಂಬರ್ ಇದೆ. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಡ್ಮಿಷನ್ ತಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆಯ್ತಾ? ಸೊ ಅಂದ್ರೆ ಇವಾಗ ಇಂಗ್ಲಿಷ್ ಫಸ್ಟ್ ರೂಲ್ ನೋಡೋಣ. ಇಂಗ್ಲಿಷ್ ಫಸ್ಟ್ ರೂಲ್ ಏನಿದೆ ಅಂದ್ರೆ, ಇದು ಅದೇ ಸೇಮ್ ರೂಲ್. ಕರ್ತೃ ಏಕವಚನದಲ್ಲಿದ್ದರೆ ಕ್ರಿಯಾಪದ ಏಕವಚನದಲ್ಲೇ ಇರಬೇಕು. ಇಂಗ್ಲಿಷಲ್ಲಿ ಹೆಂಗೆ ಹೇಳ್ತೀರಿ ಇದನ್ನ? If the subject is in singular, if the subject is in singular, then the verb must be in singular. Okay, yes, next ಹೆಂಗೆ ಹೇಳ್ತೀರಿ? ಕರ್ತೃ ಬಹುವಚನದಲ್ಲಿದ್ದರೆ ಕ್ರಿಯಾಪದ ಏನಿರ್ಬೇಕು? ಕ್ರಿಯಾಪದ ಬಹುವಚನದಲ್ಲಿರಬೇಕು.
ಎಸ್, ಇದು ಇಂಗ್ಲಿಷ್ ಅಲ್ಲಿ ಹೆಂಗ್ ಹೇಳ್ತೀರಿ? If the subject is in plural, then the verb must be in plural ಅಂತ ಹೇಳ್ತೀರಿ. ಓಕೆ, ಸೊ ಇವಾಗ ನಿಮ್ಗೆ ಅರ್ಥ ಇದೆ, ಕನ್ನಡದಲ್ಲಿ ಅದ್ರ ಅರ್ಥ ಆಗತ್ತೆ. ಸರ್, ಬಂದನು ಅಂದ್ರೆ ಏಕವಚನ, ಬಂದರು ಅಂದ್ರೆ ಬಹುವಚನ, ಹೋದನು ಅಂದ್ರೆ ಏಕವಚನ, ಹೋದರು ಅಂದ್ರೆ ಬಹುವಚನ, ತಿಂದನು ಅಂದ್ರೆ ಏಕವಚನ, ತಿಂದರು ಅಂದ್ರೆ ಬಹುವಚನ. ಬಟ್ ಇದು ಇಂಗ್ಲಿಷಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ, ನಾವ್ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ಇಲ್ಲೊಂದು ನಾನು ಚಾರ್ಟ್ ಮಾಡಿದ್ದೀನಿ, ಆಯ್ತಾ? ಸೊ ಇಂಗ್ಲಿಷ್ ಅಲ್ಲಿ ಈಸ್ ಅಂದ್ರೆ ಏಕವಚನ, ಈಸ್ ಅಂದ್ರೆ ಅದು ಸಿಂಗುಲರ್, ಆರ್ ಅಂದ್ರೆ ಅದು ಪ್ಲೂರಲ್. ಓಕೆ, ಇಂಗ್ಲಿಷ್ ಅಲ್ಲಿ ಹ್ಯಾಸ್ ಅಂದ್ರೆ ಅದು ಸಿಂಗುಲರ್, have ಅಂದ್ರೆ ಅದು ಪ್ಲೂರಲ್. ಓಕೆ, ಸೊ ವಾಸ್ ಅಂದ್ರೆ ಏಕವಚನ, ವರ್ ಅಂದ್ರೆ ಅದು ಬಹುವಚನ. ಓಕೆ, ಪ್ಲೇಸ್ ಅಂದ್ರೆ ಅದು ಏಕವಚನ, ಪ್ಲೇ ಅಂದ್ರೆ ಅದು ಬಹುವಚನ. ಓಕೆ, ಅದೇ ರೀತಿ ಡ್ರಿಂಕ್ಸ್ ಅಂದ್ರೇನೆ ಅದು ಏಕವಚನ. ಸೊ ಡ್ರಿಂಕ್ ಅಂದ್ರೆ ಅದು ಬಹುವಚನ. ಎಸ್, ಇವಾಗ ಇನ್ನೊಂದು ಹೇಳ್ತೀನಿ ನೋಡಿ. ಕಮ್ಸ್ ಅಂದ್ರೆ ಅದು ಏಕವಚನ, ಕಮ್ ಅಂದ್ರೆ ಅದು ಬಹುವಚನ. ಓಕೆ, ನೆಕ್ಸ್ಟ್, ಓಕೆ, ಗೋಸ್ ಅಂದ್ರೆ ಅದು ಏಕವಚನ, ಗೋ ಅಂದ್ರೆ ಅದು ಬಹುವಚನ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಲಾಸ್ಟಿಗೆ ಏನ್ ಬರ್ಬೇಕು? ಏಕವಚನಗಳಲ್ಲಿ ಲಾಸ್ಟಿಗೆ ಎಸ್ ಬರ್ಬೇಕು ನೋಡ್ರಿ. ಎಲ್ಲಾ ಕಡೆ ಎಸ್ ಬಂದಿದೆ ನೋಡ್ರಿ. ಎಲ್ಲಾ ಕಡೆ ಏನ್ ಬಂದಿದೆ? ಎಸ್ ಬಂದಿದೆ ನೋಡ್ರಿ. ಎಸ್ ಅಂದ್ರೆ ಸಿಂಗುಲರ್, ನೆನ್ಪಿಟ್ಬಿಡ್ರಿ. ಲಾಸ್ಟಿಗೆ ಎಸ್ ಬಂದ್ರೆ ಅದು ಸಿಂಗುಲರ್. ಇದು ಎದರಲ್ಲಿ? ಇದು ವರ್ಬ್ಗಳಲ್ಲಿ. ಓಕೆ, ಲಾಸ್ಟಿಗೆ ಎಸ್ ಬಂದಿಲ್ಲ ಅಂದ್ರೆ ಏನದು? ಲಾಸ್ಟಿಗೆ ಎಸ್ ಬಂದಿಲ್ಲ ಅಂದ್ರೆ ಅದು ಪ್ಲೂರಲ್. ಓಕೆ, ಈಗ ಇಂಗ್ಲಿಷ್ ಗ್ರಾಮರ್ ಮೇಲೆ 100 ರೂಲ್ಸ್ ಇದೆ ಅಂತ ಹೇಳಿದೆ. ಓಕೆ, ಟೋಟಲ್ ಕ್ವಶನ್ಸ್ ಯಾವ ರೀತಿ ಬರುತ್ತೆ ಅಂದ್ರೆ ಗ್ರಾಮರ್ ಮೇಲೆ ಮೂರೇ ಮೂರ್ ತರ ಕ್ವಶನ್ ಬರುತ್ತೆ. ಒಂದನೇ ಕ್ವಶನ್ ಯಾವುದು? Find the error. Find the error ಅಂದ್ರೆ ಅರ್ಥ ಏನು? ತಪ್ಪನ್ನು ಹುಡುಕಿ, ತಪ್ಪನ್ನು ಹುಡುಕಿ. ಇಂಪ್ರೂವ್ the sentence ಅಂದ್ರ ವಾಕ್ಯವನ್ನ ಸುಧಾರಿಸಿ. Okay, fill in the blanks ಅಂದ್ರ ಬಿಟ್ಟ ಸ್ಥಳ ತುಂಬಿರಿ. ಓಕೆ, ಸೊ ಇಂಗ್ಲಿಷ್ ಅಲ್ಲಿ ನಿಮಗೆ ಆ ಗ್ರಾಮರ್ ಮೇಲೆ 10 ಕ್ವಶನ್ಸ್ ಬರುತ್ತ. 10 ಕ್ವಶನ್ಸ್ ಎಲ್ಲಿಂದ ಬರುತ್ತಾ? 100 ರೂಲ್ಸ್ ಇಂದಾನೆ ಬರುತ್ತ. ಕ್ವಶನ್ಸ್ ಯಾವ ರೀತಿ ಮಾಡ್ತಾರ? ಕ್ವಶನ್ಸ್ ಟೋಟಲ್ ಆಗಿ ಮೂರು ತರ ಮಾಡ್ತಾರ. ಒಂದೇದು find the error. Find the error ಅಂದ್ರೆ ಏನು? ತಪ್ಪನ್ನು ಹುಡುಕಿ. ಎರಡನೇದು improve the sentence. Improve the sentence ಅಂದ್ರೆ ಏನು? ವಾಕ್ಯವನ್ನ ಸುಧಾರಿಸಿ. ಮೂರನೇದು fill in the blanks. Fill in the blanks ಅಂದ್ರೆ ಏನು? ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿ ಮೂರು ರೀತಿ ನಿಮಗೆ ಕ್ವಶನ್ಸ್ ಗಳನ್ನ ಅವರು ಕೇಳ್ತಾರೆ. ಓಕೆ, ಸೊ ಇಲ್ಲಿ ಒಂದು ಕ್ವಶನ್ಸ್ ನೋಡೋಣ. ಈ ಕ್ವಶನ್ಸ್ ನಾನು SSC MTS exam ಇಂದ ತಗೊಂಡಿದ್ದೀನಿ. SSC MTS exam ಇಂದ ನಾನು ನಿಮ್ಗೆ ಒಂದು ಕ್ವಶನ್ ಅನ್ನ ತಗೊಂಡಿದ್ದೀನಿ. ಸೊ ಇಲ್ಲಿ ಅವರು ಫೈಂಡ್ the error ಅಂತ ಹೇಳಿದ್ದಾರೆ. ನಿಮ್ ಮೇಲೆ ಕೊಟ್ಟಿರ್ತಾರೆ, ನಾನು ಕ್ವಶನ್ ಬರ್ದಿಲ್ಲ. Find the error for the following question ಅಂತ ಕೊಟ್ಟಿರ್ತಾರೆ ಅವರು. ಓಕೆ, ಅಂದ್ರೆ ಏನು, ಈ ವಾಕ್ಯದಲ್ಲಿ ಒಂದು ತಪ್ಪು ಇದೆ, ಆ ತಪ್ಪನ್ನ ನೀವು ಹುಡುಕಬೇಕು. ಅದಕ್ಕೆ ಏನಂತಾರೆ, ಫೈಂಡ್ the error ಅಂತ ಹೇಳ್ತಾರೆ. ಓಕೆ, ಇಲ್ಲಿ ಕ್ವಶನ್ ನೋಡಿ ಏನಿದೆ, the 91 year old lady ಅಂತ ಇದೆ. ಅಂದ್ರೆ ಏನು, 91 ವರ್ಷದ ಮಹಿಳೆ. ಇದರ ಅರ್ಥ ಏನು, 91 ವರ್ಷದ ಮಹಿಳೆ. 91 ವರ್ಷದ ಮಹಿಳೆ ಅಂದ್ರ ಇದು ಸಿಂಗುಲರ್ ಆಗುತ್ತಾ ಅಥವಾ ಇದು ನಿಮಗೆ ಪ್ಲೂರಲ್ ಆಗುತ್ತಾ? 91 ವರ್ಷದ ಮಹಿಳೆ ಅಂದ್ರೆ ಸೊ ಇದು ನಿಮಗೆ ಇದು ಸಿಂಗುಲರ್ ಆಗಿರುತ್ತೆ. ಓಕೆ, ಸೊ ಇನ್ನೂ ಸ್ವಲ್ಪ ನಿಮಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇಂಗ್ಲಿಷ್ ಅಲ್ಲಿ ಈಸ್ ಅಂದ್ರೆ ಸಿಂಗುಲರ್, ಆರ್ ಅಂದ್ರ ಪ್ಲೂರಲ್, ಹ್ಯಾಸ್ ಅಂದ್ರ ಸಿಂಗುಲರ್, have ಅಂದ್ರ ಪ್ಲೂರಲ್, ವಾಸ್ ಅಂದ್ರ ಸಿಂಗುಲರ್, ವರ್ ಅಂದ್ರೆ ಏನಿರುತ್ತೆ ಅದು ನಿಮಗೆ, ವರ್ ಅಂದ್ರೆ ನಿಮಗೆ ಪ್ಲೂರಲ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ 91 ವರ್ಷದ ಮಹಿಳೆ ಅಂದ್ರೆ ಅದು ನಿಮಗೆ ಸಿಂಗುಲರ್ ಆಯ್ತು, ಅಂದ್ರೆ ಸಬ್ಜೆಕ್ಟ್ ಸಿಂಗುಲರ್ ಆಯ್ತು. ಸಬ್ಜೆಕ್ಟ್ ಸಿಂಗುಲರ್ ಆದ್ರೆ ಮುಂದೆ ಬರುವಂತ ವರ್ಬು ಸಹ ಏನಾಗಬೇಕು, ಅದು ಮುಂದೆ ಬರುವಂತ ವರ್ಬು ಸಹ ನಿಮಗೆ ಅದು ಸಿಂಗುಲರ್ ಆಗ್ಲೇಬೇಕು. ಸೊ have ಅಂದ್ರೆ ಏನಿದೆ, ಹ್ಯಾವ್ ಅಂದ್ರೆ ಪ್ಲೂರಲ್ ಇದೆ. ಸೊ ಆಕ್ಚುಲಿ ಏನಾಗಬೇಕಾಗಿತ್ತು, ಅದು ಆಕ್ಚುಲಿ ಅದು ಹ್ಯಾಸ್ ಆಗ್ಬೇಕಾಗಿತ್ತು. ಆಕ್ಚುಲಿ ಏನಾಗಬೇಕಾಗಿತ್ತು, ಅದು ಆಕ್ಚುಲಿ ಹ್ಯಾಸ್ ಆಗ್ಬೇಕಾಗಿತ್ತು. ಯಾಕೆ, 91 ವರ್ಷದ ಮಹಿಳೆ ಅನ್ನೋದು ಸಿಂಗುಲರ್ ಆಗಿದೆ. ಸೊ ಸಬ್ಜೆಕ್ಟ್ ಸಿಂಗುಲರ್ ಇದ್ದಾಗ ಆಬ್ವಿಯಸ್ಲಿ ನಾವ್ ಏನ್ ಮಾಡ್ಬೇಕು, ವರ್ಬನ್ನ ಸಹ ನಾವು ಸಿಂಗುಲರ್ ಅಲ್ಲೇ ಯೂಸ್ ಮಾಡ್ಬೇಕು. ಸೊ ಅಂದ್ರೆ ಇಲ್ಲಿ ಫೈಂಡ್ the error ಅಂತ ಅಂದಿದ್ದಾರೆ. ಯಾವ ಭಾಗದಲ್ಲಿ ಎರರ್ ಇದೆ ನೋಡಿ, ಯಾವ ಭಾಗದಲ್ಲಿ ಎರರ್ ಇದೆ, ಹ್ಯಾವ್ ಎಲ್ಲಿದೆ ಅಲ್ಲಿ ಎರರ್ ಇದೆ, ಅಂದ್ರೆ 4, ಆಪ್ಷನ್ 4 ಅಲ್ಲಿ ಎರರ್ ಇದೆ. ಸೊ ಇದು ನಿಮ್ಗೆ ಆನ್ಸರ್ ಆಗಿರುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್ ನೋಡಿ, ಇನ್ನೊಂದು question. All the students, all the students ಅಂದ್ರೆ ಅರ್ಥ ಏನು, ಎಲ್ಲ ವಿದ್ಯಾರ್ಥಿಗಳು. ಎಲ್ಲ ವಿದ್ಯಾರ್ಥಿಗಳು ಅಂದ್ರೆ ಇದು ಸಿಂಗುಲರ್ ಪ್ಲೂರಲ್? ಇದು ಪ್ಲೂರಲ್. ಸೊ ಪ್ಲೂರಲ್ ಬಂದಾಗ ಮುಂದೆ ಬರುವಂತ ವರ್ಬು ಏನ್ ಬರ್ಬೇಕು, ಪ್ಲೂರಲ್ ಅಲ್ಲೇ ಬರಬೇಕು. ಈಸ್ ಅಂದ್ರೆ ಆಕ್ಚುಲಿ ನೋಡಿ ಇಲ್ಲಿ ಚಾರ್ಟ್ ಅಲ್ಲಿ ಈಸ್ ಅಂದ್ರೆ ಏನಿದೆ, ಅದು ಈಸ್ ಅಂದ್ರೆ ಸಿಂಗುಲರ್ ಇದೆ. ಸೊ ಆರ್ ಅಂದ್ರೆ ಪ್ಲೂರಲ್ ಇದೆ. ಸೊ ನಮಗೆ ಇಲ್ಲಿ ಈಸ್ ಅಲ್ಲ, ಇಲ್ಲಿ ಏನ್ ಬರ್ಬೇಕು ನಮಗೆ, ನಮಗೆ ಆರ್ ಅಂತ ಬರಬೇಕು. ಓಕೆ, ಅಂದ್ರೆ ಯಾವ ಭಾಗದಲ್ಲಿ ಎರರ್ ಇದೆ ನೋಡ್ರಿ, ಈಸ್ ಅನ್ನೋ ಭಾಗದಲ್ಲಿ ಎರರ್ ಇದೆ. ಅಂದ್ರೆ ಆಪ್ಷನ್ 2 ಏನಾಗುತ್ತೆ, ಆಪ್ಷನ್ 2 ನಿಮಗೆ ಎರರ್ ಆಗುತ್ತೆ. ಸೊ ಅದು ಏನಾಗುತ್ತೆ ನಿಮಗೆ, ಅದು ನಿಮಗೆ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಎಸ್, ಟ್ರೈ ಮಾಡಿ ಇದು ಕ್ವಶನ್ ನಂಬರ್ 3 ಅನ್ನ.
ಹಾ ನೋಡಿ, ಚಿಲ್ಡ್ರನ್ ನೋಡಿ, ಸೊ ಸ್ವಲ್ಪ ತಪ್ಪಾಗಿ ನೋಡಿ, ಇಂಗ್ಲಿಷ್ ಅಲ್ಲಿ ಚೈಲ್ಡ್ ಅಂತ ಒಂದು ಶಬ್ದ ಇದೆ. ಚೈಲ್ಡ್ ಅಂದ್ರೆ ಅದು ಚಿಕ್ಕ ಮಗು ಚೈಲ್ಡ್ ಅಂತಾರೆ. ಅದರ ಬಹುವಚನ ಏನಿರುತ್ತೆ? ಅದರ ಬಹುವಚನ ಚಿಲ್ಡ್ರನ್ ಅಂತ ಇರುತ್ತೆ. ಚೈಲ್ಡ್ ಅಂದ್ರೆ ಮಗು, ಚಿಲ್ಡ್ರನ್ ಅಂದ್ರೆ ಮಕ್ಕಳು. ಸೊ ಚಿಲ್ಡ್ರನ್ ಅಂದ್ರೆ ಅರ್ಥ ಏನಿದು? ಚಿಲ್ಡ್ರನ್ ಅಂದ್ರೆ ಇದು ಸಿಂಗುಲರ್ ಅಲ್ಲ. ಚಿಲ್ಡ್ರನ್ ಅಂದ್ರೆ ಏನಿದು? ಇದು ಬಹುವಚನ, ಇದು ಪ್ಲೂರಲ್ ಇದೆ. ಸೊ ಸಬ್ಜೆಕ್ಟ್ ಪ್ಲೂರಲ್ ಆಯ್ತು. ಸೊ ಸಬ್ಜೆಕ್ಟ್ ಪ್ಲೂರಲ್ ಆದಾಗ ಮುಂದೆ ಬರುವಂತ ವರ್ಬು ಏನಿರ್ ಬರಬೇಕು? ವರ್ಬು ಸಹ ನಿಮಗೆ ಪ್ಲೂರಲ್ ಅಲ್ಲೇ ಬರಬೇಕು. ಅಂದ್ರೆ ಸೊ ಹ್ಯಾಸ್ ಅಂದ್ರೆ ಅದು ಸಿಂಗುಲರ್ ಆಗತ್ತಲ್ಲ. ಚಿಲ್ಡ್ರನ್ ಅನ್ನೋ ಶಬ್ದ ಬಹುವಚನದಲ್ಲಿದೆ, ಅದಕ್ಕೆ ಚಿಲ್ಡ್ರನ್ ಅನ್ನೋ ಶಬ್ದ ಪ್ಲೂರಲ್ ಅಲ್ಲಿದೆ. ಸೊ ಅದಕ್ಕೆ ಮುಂದೆ ಬರುವಂತ ವರ್ಬು ಏನ್ ಬರ್ಬೇಕು ನಿಮಗೆ? ಬರುವಂತಹ ವರ್ಬು ಪ್ಲೂರಲ್ ಅಲ್ಲೇ ಬರಬೇಕು. ಸೊ ಇಲ್ಲಿ ನಿಮ್ಗೆ ಆನ್ಸರ್ ಏನಾಗುತ್ತೆ? ಆನ್ಸರ್ have ಅಂತ ಆಗತ್ತೆ. ಅಂದ್ರೆ ಯಾವ ಪಾರ್ಟ್ ಅಲ್ಲಿ ಎರರ್ ಇದೆ ನೋಡಿ, ಚಿಲ್ಡ್ರನ್ ಹ್ಯಾಸ್ ಅನ್ನೋ ಪಾರ್ಟ್ ಅಲ್ಲಿ ನಿಮಗೆ ಎರರ್ ಇದೆ. ಚಿಲ್ಡ್ರನ್ ಅನ್ನೋದು ಪ್ಲೂರಲ್, ಅದಕ್ಕೆ ನಾವು ಪ್ಲೂರಲ್ ವರ್ಬ್ ಅನ್ನ ಯೂಸ್ ಮಾಡಿದೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ 4 ಅನ್ನ ನೋಡಿ. Okay, the baby were. The baby ಅಂದ್ರೆ ದ ಅಂದ್ರೆ ಆ, ದ ಅಂದ್ರೆ ಏನು? ಆ, ಆ ಬೇಬಿ, ಆ ಮಗು. ಬೇಬಿ ಅಂದ್ರೆ ಏನು? ಮಗು. ಬೇಬೀಸ್ ಅಂದ್ರೆ ಅದು ಪ್ಲೂರಲ್ ಆಗುತ್ತೆ. ಸೊ ಆ ಮಗು ಅನ್ನೋದು ಇದು ಸಿಂಗುಲರ್ ಆಗಿದೆ. ಓಕೆ, ಬಟ್ ವರ್ ಅನ್ನೋದು ನೀವು ಎಲ್ಲಿ ಯೂಸ್ ಮಾಡ್ತೀರಿ? ವರ್ ಅನ್ನೋದು ನೀವು ಪ್ಲೂರಲ್ ಅಲ್ಲಿ ಯೂಸ್ ಮಾಡ್ತೀರಿ. ಓಕೆ, ವರ್ ಅನ್ನೋದು ಎಲ್ಲಿ ಯೂಸ್ ಮಾಡ್ತೀರಿ ನೀವು? ಸೊ ಪ್ಲೂರಲ್ ಅಲ್ಲಿ ಯೂಸ್ ಮಾಡ್ತೀರಿ. ಬಟ್ ಆಕ್ಚುಲಿ ಏನಾಗಬೇಕದು? ಅದು ವಾಸ್ ಅಂತ ಆಗ್ಬೇಕು. ಓಕೆ, ಸೊ ನೀವು ಇಲ್ಲಿ ಏನಂತ ಯೂಸ್ ಮಾಡಬೇಕು? ನೀವು ವಾಸ್ ಅಂತ ಯೂಸ್ ಮಾಡಬೇಕು. ಅಂದ್ರೆ ಮಿಸ್ಟೇಕ್ ಎಲ್ಲಿದೆ ಇಲ್ಲಿ? ಮಿಸ್ಟೇಕ್ the baby were ಅನ್ನೋ ಪ್ಲೇಸ್ ಅಲ್ಲಿ ಮಿಸ್ಟೇಕ್ ಇದೆ. ಓಕೆ, the baby ಅನ್ನೋದು ಸಿಂಗುಲರ್ ಆಗಿದೆ, ಅದಕ್ಕೋಸ್ಕರ ನಾವು ವರ್ಬ್ ಅನ್ನ ಏನ್ ಯೂಸ್ ಮಾಡಿದೇವಿ? ನಾವು ಸಿಂಗುಲರ್ ಅಲ್ಲೇ ಯೂಸ್ ಮಾಡಿದೇವಿ. ಸೊ ವರ್ ಅನ್ನೋದು ರಾಂಗ್ ಆಗುತ್ತಾ. ವರ್ ಅನ್ನೋ ಪ್ಲೇಸ್ ಅಲ್ಲಿ ನಿಮಗೆ ಏನ್ ಬರ್ಬೇಕದು? ಅದು ವಾಸ್ ಅಂತ ಬರಬೇಕು. ಎಸ್, ನೆಕ್ಸ್ಟ್ ಕ್ವಶನ್. ಇದನ್ನ ನಾನು PDO exam ಇಂದ PDO 2017ರಲ್ಲಿ ಈ ಒಂದು ಕ್ವಶನ್ ಬಂದಿತ್ತು. ಓಕೆ, ಸೊ PDO 2017ರಲ್ಲಿ ಕ್ವಶನ್ ಬಂದಿತ್ತು. ಇವಾಗ PDO notification ಇದೆ. ಓಕೆ, ಈ 100 ರೂಲ್ಸ್ ಅನ್ನ ಓದ್ಕೊಂಡ್ರೆ ನಿಮ್ಗೆ ಗ್ಯಾರಂಟಿ 10 ಕ್ವಶನ್ 10 ಮಾರ್ಕ್ಸ್ ಬಂದೇ ಬರುತ್ತೆ. ಓಕೆ, ಇಷ್ಟೊಂದು ಕ್ವಶನ್ಸ್ ನೀವು ನೋಡಿದ್ರಲ್ಲ, ಅಲ್ಲಿ ಸಬ್ಜೆಕ್ಟ್ ಅವರೇ ಕೊಟ್ಟು ನಮಗೆ ವರ್ಬ್ ಅನ್ನ ಡಿಸೈಡ್ ಮಾಡಂತ ಹೇಳಿದ್ರು. ಆದ್ರೆ ಇಲ್ಲಿ ಉಲ್ಟಾ ಆಗಿದೆ ನೋಡಿ, ಇಲ್ಲಿ ಸಬ್ಜೆಕ್ಟ್ ಅವರೇ ಬ್ಲ್ಯಾಂಕ್ ಬಿಟ್ಟು ವರ್ಬ್ ಅನ್ನ ಕೊಟ್ಟಿದ್ದಾರೆ. ಓಕೆ, ರಿಮೇನ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ ಏನು? ರಿಮೇನ್ಸ್ ಅಂದ್ರೇನೆ ಅದು ಸಿಂಗುಲರ್, ರಿಮೇನ್ ಅಂದ್ರೆ ಏನದು? ರಿಮೇನ್ ಅಂದ್ರೆ ಅದು ಪ್ಲೂರಲ್. ಇಲ್ಲಿ ರಿಮೇನ್ ಅಂತ ವರ್ಬ್ ಕೊಟ್ಟಿದೆ, ವರ್ಬ್ ಅಲ್ಲಿ ಎಸ್ ಬಂದ್ರೆ ಅದು ಸಿಂಗುಲರ್ ಆಗಿರುತ್ತೆ. ಓಕೆ, ಸೊ ಇದು ಏನಾಗಿದೆ ಈಗ ನಿಮ್ಗೆ ಬಹುವಚನದಲ್ಲಿ, ಇದು ನಿಮ್ಗೆ ಪ್ಲೂರಲ್ ಅಲ್ಲಿ ಇದೆ. ಓಕೆ, ಸೊ ರಿಮೇನ್ ಅನ್ನೋದು ಏನಿದೆ ನಿಮ್ಗೆ ಪ್ಲೂರಲ್ ಅಲ್ಲಿ ಇದೆ. ಸೊ ವರ್ಬ್ ಪ್ಲೂರಲ್ ಅಲ್ಲಿ ಇದೆ ಅಂದ್ರೆ ಅರ್ಥ ಏನು? ಇಲ್ಲಿ ಸಬ್ಜೆಕ್ಟ್ ಏನ್ ಬರ್ಬೇಕು ನಿಮ್ಗೆ? ಸಬ್ಜೆಕ್ಟ್ ನಿಮ್ಗೆ ಪ್ಲೂರಲ್ಲೇ ಬರಬೇಕು. ಓಕೆ, ಸೊ ಲೀಫ್ ಅನ್ನೋದೇನಿದೆ ಇದು ಸಿಂಗುಲರ್ ಇದೆ. ಸೊ ಇದಂತೂ ರಾಂಗ್ ಆಗುತ್ತೆ, ಆಯ್ತಾ? ಲೀಫ್ ಅನ್ನೋ ಶಬ್ದದ ಬಹುವಚನ ಲೀಫ್ಸ್ ಆಗೋದಿಲ್ಲ. ಓಕೆ, ಸೊ ಇದರ ಲೀಫ್ ಅನ್ನೋ ಶಬ್ದದ ಬಹುವಚನ ಏನಾಗುತ್ತೆ ಅಂದ್ರ, ಓಕೆ, ಒಂದು ರೂಲ್ ಇದೆ ರೀ, ಏಕವಚನ ಬಹುವಚನ ಹೇಳುವಾಗ ಹೇಳ್ತೀನಿ. ಕೊನೆಗೆ ಎಫ್ ಇಂದ ಕೊನೆಗೊಳ್ಳುವ ಶಬ್ದಗಳನ್ನ ಬಹುವಚನ ಮಾಡ್ಬೇಕಂದ್ರೆ ಎಫ್ ಅಥವಾ ಎಫ್ ಇ ನ ತೆಗೆದು ಅಲ್ಲಿ VS ಬರೆಯಬೇಕು. ಲೀಫ್, ವೈಫ್, ನೈಫ್, ಓಕೆ, ಇವೆಲ್ಲ ಶಬ್ದದ ಬಹುವಚನ ಏನಿರುತ್ತೆ ಲಾಸ್ಟಿಗೆ VS ಅಂತ ಬಂದಿರುತ್ತೆ. ಸೊ ಅದಕ್ಕೆ ಆನ್ಸರ್ ಏನಾಗಿರುತ್ತೆ ಇಲ್ಲಿ? ಓಕ್ ಲೀವ್ಸ್ ರಿಮೇನ್ ಅಂತ ಆಗುತ್ತೆ. ಓಕೆ, ಸೊ ಇದು PDO questions. So ಇದು ಕಂಪಲ್ಸರಿ. ನೀವು ಬ್ಯಾಂಕಿಂಗ್, SSC, KPSC group C ಪ್ರತಿ ಒಂದು ಎಕ್ಸಾಮ್ ಅಲ್ಲೂ ಇಂಗ್ಲಿಷ್ ಇದೆ ಅಂದ್ರೆ ಸಬ್ಜೆಕ್ಟ್ ಸಿಂಗುಲರ್, ವರ್ಬ್ ಸಿಂಗುಲರ್ ಆಗಿರ್ಬೇಕು, ಸಬ್ಜೆಕ್ಟ್ ಪ್ಲೂರಲ್ ಆದ್ರೆ ವರ್ಬ್ ಪ್ಲೂರಲ್ ಆಗಿರ್ಬೇಕು. ಈ ರೂಲ್ ಮೇಲೆ ಕ್ವಶನ್ ಫಿಕ್ಸ್ ಬಂದೇ ಬರುತ್ತೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ನಾನು ಇದನ್ನ ಒಂದಲ್ಲ ಎರಡಲ್ಲ 500 ಕ್ವಶನ್ ಪೇಪರ್ಸ್ ಅನ್ನ ರೆಫರ್ ಮಾಡಿ ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. Okay, this is the most important rule in English. Okay, yes, okay, thank you. ನಾಳೆ ರೂಲ್ ನಂಬರ್ 2 ನ ಕಂಟಿನ್ಯೂ ಮಾಡಿರ್ತೀವಿ. ಸೊ ನಿಮಗೆ ಯಾವ ತರ ಚೇಂಜಸ್ ಬೇಕು, ನಿಮಗೆ ಯಾವ್ಯಾವ ಎಕ್ಸಾಮ್ಸ್ಗೆ ಬೇಕು ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿದ್ರೆ ನಾವು ಅದೇ ರೀತಿ ನಿಮಗೆ ಯೂಸ್ ಆಗೋ ರೀತಿನೇ ನಾವು ವಿಡಿಯೋ ಮಾಡ್ತೇವೆ. Thank you.